ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಟಾಟಾ ಜಿಪ್ಪಲ್ಲ ಇದು?
ಹಾಂ, ಟಾಟಾ ಜಿಪ್ ಎರಡು ಸಾವಿರದ ಹದಿನಾಲ್ಕು ಮಾಡಲು, ಸಿಂಗಲ್ ಓನರು.
ಹದಿನಾಲ್ಕು ಮಾಡಲು, ಸಿಂಗಲ್ ಓನರಾ?
ಹಾಂ.
ಇದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಅದಕ್ಕೂ ಡಾಕ್ಯುಮೆಂಟ್ ಎಫ್ ಇನ್ಸೂರೆನ್ಸ್ ಫ್ರೆಶ್ ಆಗಿ ಕೊಡ್ತೀನಿ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾಂ.
ಇದು ಜಿಪ್ ಮೇಲೆ ಲೋನ್ ಏನಾರ ಇದು?
ಲೋನ್ ಒಂದು ಎಂಬತ್ತು ಸಾವಿರ ತನಕ ಆಗ್ತದೆ ಸರ್ ಅದಕ್ಕೆ.
ಎಂಬತ್ತು ಸಾವಿರ ಲೋನ್ ಇದೆ.
ಹಾಂ, ಎಂಬತ್ತು ಸಾವಿರ ಲೋನ್ ಆಗ್ತದೆ. ಅದ್ರ ಮೇಲೆ ಲೋನ್ ಅಂತ ಏನಿಲ್ಲ, ಎಲ್ಲ ಕ್ಲಿಯರ್ ಇದೆ.
ಲೋನ್ ಲೋನ್ ಇಲ್ಲ ಅಲ್ಲ?
ಹಾಂ.
ಗಾಡಿ ಮೇಲೆ ಲೋನ್ ಇಲ್ಲ?
ಗಾಡಿ ಮೇಲೆ ಲೋನ್ ಇಲ್ಲ.
ಎಂಬತ್ತು ಸಾವಿರ ಲೋನ್ ಮಾಡಿಸ್ಕೊಡ್ತೀರಾ?
ಹಾಂ, ಎಂಬತ್ತು ಸಾವಿರ ಲೋನ್ ಆಗ್ತದೆ ಕಸ್ಟಮರಿಗೆ.
ಜಿಪ್ ಅಷ್ಟೇ ಇರೋದು, ಜಿಪ್ ಎಕ್ಸೆಲ್ ಅಲ್ಲ?
ಎಕ್ಸ್ಟ್ರಾ ಅಲ್ಲ ಸರ್, ಓನ್ಲಿ ಜಿಪ್ ಅದು.
ಜಿಪ್ ಅಷ್ಟೇ.
ಹ್ಞೂ.
ಬಿ ಎಸ್ ತ್ರೀ ಬರ್ತದಲ್ಲ ಇದು?
ಹಾಂ, ಬಿ ಎಸ್ ತ್ರೀನೇ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ಮ್ಯೂಸಿಕ್ ಪ್ಲೇಯರ್ ಹತ್ರ?
ಏನಿಲ್ಲ ಸರ್, ಎರಡು ನಾಲ್ಕಕ್ಕೆ ನಾಲ್ಕು ಗುಡ್ ಕಂಡೀಷನ್ ಟೈರ್ ಅದಾವ, ಫುಲ್ ಟಿಂಗರಿಂಗು ಇಂದ ತೊಟ್ಟಿ ಒಂದೇ ಕಲರ್ ಆಗ್ಯದ.
ಹ್ಞೂ ಹ್ಞೂ
ಕ್ಯಾಬಿನ್ ಎಲ್ಲ ಬಂದ್ಬಿಟ್ಟು ಶೋರೂಮ್ ಕಲರ್ ಇದೆ.
ಹಾಂ ಹಾಂ ಇದೊಂದು ಟ್ವೆಂಟಿ ಫೈವ್ ಕೊಡ್ತದಲ್ಲ ಮೈಲೇಜು?
ಸಿಂಗಲ್ ಓನರ್. ಹಾಂ, ಟ್ವೆಂಟಿ ಅಬೋ.
ಟ್ವೆಂಟಿ ಅಬೋ ಕೊಡ್ತದೆ.
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಇದು?
ಹಾಂ, ಗುಡ್ ಕಂಡೀಷನ್ ಇದೆ ಸರ್.
ಇದು ಸರ್ ಲೊಕೇಶನ್?
ಇದು ಸರ್ ರಾಯಚೂರು ಡಿಸ್ಟಿಕ್, ಮಾನ್ವಿ ತಾಲೂಕು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದು ಎಫ್ ಸಿ ಇನ್ಸೂರೆನ್ಸು ಚಲ್ತಿಯಲ್ಲಿ ಬೇಕಂತಂದ್ರೆ, ಫ್ರೆಶ್ ಆಗಿ ಕೊಡ್ಬೇಕಂದ್ರೆ ಒಂದು ಇಪ್ಪತ್ತು ಹೇಳ್ತೀನಿ.
ಹಾಂ.
ಆ, ಅದು ಬೇಡ ಅಂತಂದ್ರೆ ಮತ್ತೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ. ಅವ್ರು ಅವರೇ ಹಾಕ್ಸ್ಕೊಂತೀನಿ ಅಂತಂದ್ರೆ.
ಅವರೇ ಮಾಡಿಸ್ಕೊಡ್ರೆ?
ಅವರೇ ಮಾಡ್ಕೊಂಡು ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ.
ಈಗ ಎಫ್ ಸಿ ಇನ್ಸೂರೆನ್ಸ್ ಬೇಕು ಅಂದರೆ ಒಂದು ಇಪ್ಪತ್ತು ಹೇಳ್ತಿದ್ದೀರಾ?
ಹಾಂ, ಒಂದು ಇಪ್ಪತ್ತು ಹೇಳ್ತೀನಿ ನಾನು, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಗಾಡಿ ನಿಮ್ಮ ಕಡೆಯಿಂದ ಬಂದರೆ.
ಅದೊಂದು ಐದು ಸಾವಿರ ಬಿಡ್ತೀರಾ?
ಹಾಂ, ಬಿಡ್ತೀನಿ.
ಓಕೆ ಓಕೆ ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಸರ್, ಓಕೆ, ಹಾಂ.
Thank you.
Okay.